Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮನೆಯಲ್ಲಿನೇ ತುಂಬ ಸುಲಭವಾಗಿ ಸಿಗುವಂಥ ಪದಾರ್ಥಗಳನ್ನು ಬಳಸಿಕೊಂಡು ಹೇಗೆ ನಾವು ಫೇಸ್ ಪ್ಯಾಕನ್ನು ಮಾಡ್ಕೊಳ್ಳೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ದಿನನಿತ್ಯ ಅಡುಗೆ ಬಳಸುವಂಥ ಪದಾರ್ಥಗಳನ್ನು ಬಳಸಿಕೊಂಡು ಫೇಸ್ ಪ್ಯಾಕನ್ನು ನಾವು ಮಾಡ್ಕೊಂಡ್ಬಿಡ್ಬೋದು. ನಮ್ಮ ಮುಖದಲ್ಲಿರುವ ಮೊಡವೆಗಳನ್ನು ನಾವು ನಿವಾರಣೆ ಮಾಡ್ಕೋಬೋದು. ಹಾಗೆ ಕಲೆಗಳನ್ನು ಕೂಡ ನಾವು ಕಡಿಮೆ ಮಾಡ್ಕೋಬೋದು. ಸುಕ್ಕುಗಳನ್ನು ನಾವು ಹೋಗಲಾಡಿಸ್ಬೋದು. ತುಂಬ ಚೆನ್ನಾಗಿದೆ ಈ ವಿಡಿಯೋ ಅಂತಲೇ ಹೇಳ್ಬೋದು. ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈ ವಿಡಿಯೋನ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ನೋಡಿ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ತಗೊಳ್ತಾ ಇದ್ದೀನಿ ಕಡಲೆ ಹಿಟ್ಟು. ಹೌದು ಫ್ರೆಂಡ್ಸ್, ಕಡಲೆ ಹಿಟ್ಟಿನಲ್ಲಿರುವ ಗುಣಗಳು ಚರ್ಮಕ್ಕೆ ಚಮತ್ಕಾರನೇ ಮಾಡಿಬಿಡುತ್ತೆ ಅಂತಲೇ ಹೇಳ್ಬೋದು. ಯಾವ ಡ್ರೈ ಸ್ಕಿನ್ ಇರ್ಬೋದು, ಇಲ್ಲ ಆಯಿಲಿ ಸ್ಕಿನ್ ಕೂಡ ಆಗಿರಬಹುದು, ಯಾವುದೇ ರೀತಿಯ ಸ್ಕಿನ್ ಆಗಿರ್ಬೋದು, ಅವರೆಲ್ಲ ಕೂಡ ಕಡಲೆ ಹಿಟ್ಟನ್ನು ಬಳಸ್ಬೋದು. ಇದು ಯಾವುದೇ ರೀತಿಯ ಅಡ್ಡ ಪರಿಣಾಮವನ್ನು ಉಂಟು ಮಾಡುವುದಿಲ್ಲ. ಚರ್ಮಕ್ಕೆ ಒಂದು ಒಳ್ಳೆ ಹೊಳಪನ್ನು ತಂದುಕೊಡುತ್ತೆ. ಕಡಲೆ ಹಿಟ್ಟನ್ನು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಅದು ತೇವಾಂಶವನ್ನು ಕಾಪಾಡುತ್ತೆ, ಹಾಗೆ ಪಿ ಎಚ್ ಮಟ್ಟವನ್ನು ಕೂಡ ಸಮತೋಲನಗೊಳಿಸುತ್ತೆ. ಅಲ್ಲದೆ ಹೆಚ್ಚುವರಿ ಎಣ್ಣೆಯನ್ನು ಅಂತಂದರೆ ತುಂಬಾ ಕೆಲವೊಬ್ಬರಿಗೆ ತುಂಬ ಅಂದರೆ ತುಂಬ ಆಯಿಲಿ ಸ್ಕಿನ್ ಇರುತ್ತೆ, ಅದನ್ನು ಕೂಡ ತೆಗೆದುಹಾಕಿ ಚರ್ಮಕ್ಕೆ ಒಂದು ಮೃದುತ್ವವನ್ನು, ಸ್ಮೂತ್ ಅಂತೀವಲ್ಲ, ಸ್ಮೂತ್ ಸ್ಮೂತ್ನೆಸ್ಸನ್ನು ಕೊಡುತ್ತೆ ಈ ಕಡಲೆ ಹಿಟ್ಟು ಅಂತಲೇ ಹೇಳ್ಬೋದು. ನಾವು ತುಂಬ ಸುಂದರವಾಗಿ ಕಾಣಬೇಕಂದ್ರೆ ನಾವು ಕಡಲೆ ಹಿಟ್ಟನ್ನು ಬಳಸಲೇಬೇಕಾಗುತ್ತೆ. ಏಕೆಂದರೆ ಅಷ್ಟೊಂದು ಪರಿಣಾಮಕಾರಿಯಾಗಿ ಇದು ಕೆಲಸ ಮಾಡುತ್ತೆ. ಇದು ನಮ್ಮ ಮುಖದಲ್ಲಿ ಬೇಡವಾಗಿರುವಂಥ ಕೂದಲನ್ನು ಕೂಡ ಶಾಶ್ವತವಾಗಿ ತೆಗೆದುಹಾಕುವ ಗುಣವನ್ನು ಕೂಡ ಹೊಂದಿದೆ. ಕೆಲವರಿಗೆ, ಸುಮಾರು ಜನರಿಗೆ ಅಂತಲೇ ಹೇಳ್ಬೋದು, ತುಟಿ ಮೇಲೆ, ಗದ್ದದಲ್ಲಿ, ಕೈ ಕಾಲು ಮೇಲೆ, ತ್ವಚೆ ಮೇಲೆ ಸೂಕ್ಷ್ಮವಾದಂಥ ಕೂದಲನ್ನು ಹೊಂದಿರುತ್ತಾರೆ. ಅಂಥವರು ಕೂಡ ಶಾಶ್ವತವಾಗಿ ಬೇಡವಾಗಿರೋ ಕೂದಲನ್ನು ತೆಗೆದುಹಾಕುವಂಥ ಕೆಲಸವನ್ನು ಈ ಕಡಲೆ ಹಿಟ್ಟು ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಕಡಲೆ ಹಿಟ್ಟು ಏನಿದೆ, ಇದು ನೈಸರ್ಗಿಕವಾದಂಥ ಬ್ಲೀಚಿಂಗ್ ಗುಣವನ್ನು ಹೊಂದಿದೆ. ಅಲ್ಲದೆ ಇದು ಡೆಡ್ ಸ್ಕಿನ್ ಏನಂತೀವಲ್ಲ, ಸತ್ತ ಚರ್ಮ, ಆ ಕೋಶಗಳನ್ನು ಕೂಡ ತೆಗೆದುಹಾಕೋ ಕೆಲಸವನ್ನು ಈ ಕಡಲೆ ಹಿಟ್ಟು ಮಾಡುತ್ತೆ. ಕಡಲೆ ಹಿಟ್ಟನ್ನು ದಿನನಿತ್ಯ ಬಳಸ್ತಾ ಬರೋದ್ರಿಂದ ಇದು ಎಕ್ಸ್ಫೋಲಿಯೇಟ್ ಏಜೆಂಟಾಗಿ ಕೂಡ ಕಾರ್ಯನಿರ್ವಹಿಸುತ್ತೆ. ಹಾಗೆ ಸುಮಾರು ಜನರು ತುರಿಕೆಯ ಸಮಸ್ಯೆಯನ್ನು ಎದುರಿಸ್ತಾ ಇರ್ತಾರೆ. ಇಚ್ಚಿನೆಸ್ ಅಂತೀವಿಲ್ಲ, ಆ ಸಮಸ್ಯೆಯನ್ನು ತುಂಬ ಜನ ಎದುರಿಸ್ತಾ ಇರ್ತಾರೆ. ಆ ಸಮಸ್ಯೆಯನ್ನು ಕೂಡ ಇದು ದೂರ ಮಾಡುತ್ತೆ. ಅಷ್ಟೊಂದು ಪವರ್ಫುಲ್ ಆಗಿದೆ ಈ ಕಡಲೆ ಹಿಟ್ಟು ಅಂತಲೇ ಹೇಳ್ಬೋದು. ಹಾಗೆಯೇ ನಾನಿಲ್ಲಿ ಅರಿಶಿನ ಕೂಡ ತಗೊಳ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಅರಿಶಿನನೂ ಕೂಡ ಅಷ್ಟೇ ತುಂಬ ಪವರ್ಫುಲ್ ಆಗಿರುವಂಥದ್ದು. ನಾನು ಕಸ್ತೂರಿ ಅರಿಶಿನವನ್ನು ತಗೊಳ್ತಾ ಇದ್ದೀನಿ. ಇದು ತುಂಬ ಪ್ಯೂರ್ ಆಗಿರುತ್ತೆ, ಹಾಗೆ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಕಸ್ತೂರಿ ಅರಿಶಿನವನ್ನು ತಗೊಂಡಿದ್ದೀನಿ. ಇದನ್ನು ಕೇವಲ ಅಡುಗೆಗೆ ಬಳಸೋದಲ್ಲದೆ ನಮ್ಮ ಸೌಂದರ್ಯವನ್ನು ವೃದ್ಧಿ ಮಾಡ್ಕೊಳ್ಳೋಕ್ಕೆ ನಾವು ಅರಿಶಿಣನೇ ಬಳಸಬೇಕಾಗುತ್ತೆ. ತುಂಬ ಚೆನ್ನಾಗಿ ನಮಗೆ ಕಲರನ್ನು ಕೊಡುತ್ತೆ ಇದು. ಹಾಗೆ ಮೊಡವೆಗಳನ್ನು ಕೂಡ ಕಡಿಮೆ ಮಾಡುತ್ತೆ. ತುಂಬ ಬ್ಲ್ಯಾಕ್ ಆಗಿರ್ತಾರೆ ಕೆಲವೊಬ್ಬರು, ಅವರು ವೈಟ್ ಆಗಬೇಕು ಅಂತಂದರೆ ನಾವು ದಿನನಿತ್ಯನೂ ಕೂಡ ಅರಿಶಿಣವನ್ನು ಬಳಸ್ತಾ ಬರೋದ್ರಿಂದ ಅವ್ರ ಕಲರು ತುಂಬಾ ಚೆನ್ನಾಗಿ ವೈಟಾಗಿ ಕಾಣಿಸ್ತಾರೆ, ಬ್ರೈಟಾಗಿ ಕಾಣಿಸ್ತಾರೆ, ಮುಖ ಫುಲ್ಲು ಶೈನಿಂಗ್ ಬರುತ್ತೆ. ಹಾಗೆಯೇ ಮೊಡವೆಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ ಡಾರ್ಕ್ ಸರ್ಕಲ್ ಇರುತ್ತೆ, ಅದೆಲ್ಲ ರಿಮೂವ್ ಮಾಡೋಕ್ಕೆ ನಾವು ಅರಿಶಿಣನ ಬಳಸಬೇಕಾಗುತ್ತೆ. ನಾವು ದಿನನಿತ್ಯ ಅರಿಶಿಣನ ಬಳಸ್ತಾ ಬರೋದ್ರಿಂದ ನಮ್ಮ ಸೌಂದರ್ಯವನ್ನು ಹೆಚ್ಚು ಮಾಡ್ಕೊಳ್ಬೋದು. ಅನೇಕ ಚರ್ಮ ಕಾಯಿಲೆಗಳು ಕೂಡ ಅರಿಶಿಣ ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಅರಿಶಿಣದ ಪ್ರಯೋಗದಿಂದ ಮುಖದ ಮೇಲಿನ ಮೊಡವೆಗಳು, ಮೊಡವೆ ಕಲೆಗಳು ಸಹ ದೂರ ಆಗ್ತವೆ. ಇನ್ನು ಹಾಗೆಯೇ ನಾನಿಲ್ಲಿ ಲಿಂಬೆಹಣ್ಣು ಕೂಡ ತಗೊಳ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಲಿಂಬೆಹಣ್ಣು ಕೂಡ ಹಾಗೆಯೇ ಮೊಡವೆಗಳಾಗ್ತಾ ಇರುತ್ತೆ. ಮೊಡವೆಗಳ ಉಂಟು ಮಾಡುವ ಬ್ಯಾಕ್ಟೀರಿಯಾವನ್ನು ನಾಶ ಮಾಡುವ ಮೂಲಕ ಅವುಗಳನ್ನು, ಅಂದರೆ ಮೊಡವೆಗಳನ್ನು ತಡೆಗಟ್ಟಲು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಈ ಲಿಂಬೆಹಣ್ಣು. ಈ ಲಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಇರುತ್ತೆ. ಇದರಿಂದ ಚರ್ಮದ ಹೊಳಪು ಹೆಚ್ಚಿಸುತ್ತೆ. ಇದು ತುಂಬ ಚೆನ್ನಾಗಿ ಕಾಣ್ತಾರೆ, ತುಂಬ ಒಂಥರ ಗ್ಲೋ ಆಗಿ ಬರುತ್ತೆ. ಇದನ್ನು ನಾವು ಹಚ್ತಾ ಬರೋದ್ರಿಂದ, ಲಿಂಬೆಹಣ್ಣಿನ ರಸವನ್ನು ನಾವು ಮುಖಕ್ಕೆ ಅಪ್ಲೈ ಮಾಡ್ತಾ ಬರೋದ್ರಿಂದ ತುಂಬಾ ಶೈನಾಗಿ ಕಾಣಿಸುತ್ತೆ ನಮ್ಮ ಮುಖ. ಕೆಲವೊಬ್ಬರ ಮುಖ ನೋಡ್ಕೊಂಡಿರ್ಬೋದು ನೀವು, ಯಾಕಂದರೆ ತುಂಬಾ ಕಲೆಗಳಾಗಿರುತ್ತೆ, ತುಂಬ ಅಂದರೆ ತುಂಬ ಕಲೆಗಳಿರುತ್ತೆ. ಆ ಕಲೆಗಳನ್ನು ಎಲ್ಲ ಕೂಡ ನಿವಾರಣೆ ಮಾಡುತ್ತೆ ಈ ಲಿಂಬೆ ರಸ ಅಂತಲೇ ಹೇಳ್ಬೋದು. ಹಾಗೆ ನಾನಿಲ್ಲಿ ಜೇನುತುಪ್ಪ ಕೂಡ ತಗೊಳ್ತಾ ಇದ್ದೀನಿ. ಜೇನುತುಪ್ಪ ಕೂಡ ಹಾಗೆಯೇ ಜೇನುತುಪ್ಪದ ಫೇಸ್ ಪ್ಯಾಕ್ಗಳನ್ನು ಮಾಡ್ಕೋಬೋದು. ಹಾಗೆ ಸ್ಕ್ರಬ್ ರೀತಿಯೂ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಇದು ಮೊಡವೆಗಳಾಗಿರುತ್ತೆ, ಮೊಡವೆಗಳನ್ನು ಇದು ನಿವಾರಣೆ ಮಾಡುತ್ತೆ. ಕಲೆಗಳಾಗಿರುತ್ತೆ, ಕಲೆಗಳನ್ನು ಕೂಡ ಇದು ತೆಗೆದುಹಾಕುತ್ತೆ. ಜೊತೆಗೆ ನಮ್ಮ ತ್ವಚೆಯನ್ನು ಕಾಂತಿಯುತವಾಗಿ ಇಡುವಲ್ಲಿ ತುಂಬಾ ತುಂಬ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ ಈ ಜೇನುತುಪ್ಪ. ಈ ಜೇನುತುಪ್ಪ ಅತ್ಯಂತ ಶಕ್ತಿಯುತವಾದ ನೈಸರ್ಗಿಕ ಮತ್ತು ಪರಿಣಾಮಕಾರಿ ಪದಾರ್ಥಗಳಲ್ಲಿ ಒಂದು ಅಂತಲೇ ಹೇಳ್ಬೋದು. ಹಾಗೆ ನಾನಿಲ್ಲಿ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ರೋಸ್ ವಾಟರ್ ಕೂಡ ತಗೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂತ ಅಂದರೆ ನೀವು ತಗೋಬೋದು. ಕೈಗೆ, ಕಾಲಿಗೆ, ಹಾಗೆ ಕುತ್ತಿಗೆ ಭಾಗಕ್ಕೆಲ್ಲ ಮಸಾಜ್ ಮಾಡ್ಕೋಬೇಕು, ಅಪ್ಲೈ ಮಾಡ್ಕೋಬೇಕು ಅಂತಂದರೆ ನೀವು ತಗೋಬೋದು. ನಾನಿಲ್ಲಿ ಅರ್ಧ ಟೀ ಸ್ಪೂನಷ್ಟು ಕಸ್ತೂರಿ ಅರಿಶಿಣವನ್ನು ಕೂಡ ತಗೊಂಡಿದ್ದೀನಿ. ಹಾಗೆಯೇ ನಾನಿಲ್ಲಿ ಅರ್ಧ ಲಿಂಬೆಹಣ್ಣಿನ ರಸವನ್ನು ಕೂಡ ತಗೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಲಿಂಬೆ ರಸವನ್ನು ಕೂಡ ನಾನು ತಗೊಂಡಿದ್ದೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನು ಜೇನುತುಪ್ಪನ ತಗೊಳ್ಳೋಣ. ಈ ಎಲ್ಲ ಪದಾರ್ಥಗಳನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದನ್ನು ಒಳ್ಳೆ ಒಂದು ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಯಾಕೆಂದರೆ ಕಡಲೆ ಹಿಟ್ಟಲ್ಲಿ ಗಂಟುಗಳಿರುತ್ತೆ, ಹಾಗಾಗಿ ನೀಟಾಗಿ ಪೇಸ್ಟ್ ಸ್ಮೂತ್ ಥರ ಪೇಸ್ಟ್ ಮಾಡ್ಕೊಳ್ಳೋಣ. ಹಾಗೆ ನಾನು ರೋಸ್ ವಾಟ್ರ್ ಕೂಡ ಆ್ಯಡ್ ಮಾಡ್ಕೊ ಮಾಡ್ತಾಯಿದ್ದೀನಿ. ರೋಸ್ ವಾಟ್ರ್ ಕೂಡ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ರೋಸ್ ವಾಟ್ರನ್ನ ಆ್ಯಡ್ ಮಾಡಿಕೊಂಡು ಸ್ಮೂತ್ ಆಗೋ ಥರ ಪೇಸ್ಟನ್ನು ಮಾಡಿಕೊಂಡು ನಮ್ಮ ಮುಖಕ್ಕೆ, ನಮ್ಮ ಕುತ್ತಿಗೆ ಭಾಗಕ್ಕೆ ಹಾಗೂ ಬೆನ್ನಿಗೆ ಹಾಗೆಯೇ ಕೈ ಕಾಲುಗಳು ತುಂಬ ಬ್ಲ್ಯಾಕ್ ಆಗಿರುತ್ತೆ, ಅದಕ್ಕೆ ಕೂಡ ನಾವು ಅಪ್ಲೈ ಮಾಡಿಕೊಂಡು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ಡ್ರೈ ಆಗೋಕ್ಕೆ ಬಿಟ್ಟು ನಾವು ನಾರ್ಮಲ್ ವಾಟ್ರಿಂದ ತೊಳಿಬೋದು. ವಾರದಲ್ಲಿ ಕೇವಲ ಎರಡು ಬಾರಿ ನೀವು ಈ ಥರ ನೀವು ಅಪ್ಲೈ ಮಾಡ್ತಾ ಬರೋದ್ರಿಂದ ನಿಮ್ಮ ಮುಖ ನಿಮಗೆ ಗೊತ್ತಾಗಲ್ಲ, ಅಷ್ಟೊಂದು ಚೆನ್ನಾಗಿ ಗ್ಲೋ ಆಗಿ ಕಾಣುತ್ತೆ. ಅರಿಶಿನ, ಕಡಲೆ ಹಿಟ್ಟು, ಜೇನುತುಪ್ಪ ಹಾಗೆ ಲಿಂಬೆ ಲಿಂಬೆ ರಸ ಆ್ಯಡ್ ಮಾಡಿರೋದ್ರಿಂದ ತುಂಬ ಪವರ್ಫುಲ್ ಇವೆಲ್ಲ. ಇವು ತುಂಬ ಪರಿಣಾಮಕಾರಿಯಾಗಿ ನಮ್ಮ ಮುಖದ ಮೇಲೆ, ನಮ್ಮ ಕೈ ಕಾಲು ಕುತ್ತಿಗೆ ಮೇಲೆ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡೋದ್ರಿಂದ ತುಂಬಾ ಕಲರ್ ಬರ್ತೀವಿ. ಹಾಗೆ ಮುಖದಲ್ಲಿ ತುಂಬ ಮೊಡವೆಗಳ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ ಸುಮಾರು ಜನ, ಅವರ ಮೊಡವೆಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೆ ತುಂಬ ಮುಖದಲ್ಲೆಲ್ಲ ತುಂಬಾ ಕಲೆ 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 ಆಗಿರುತ್ತೆ, ಆ ಕಲೆಗಳನ್ನೆಲ್ಲ ನಿವಾರಣೆ ಮಾಡುವಷ್ಟು ಶಕ್ತಿ ಇದರಲ್ಲಿ ಇದೆ. ಇದನ್ನು ವಾರದಲ್ಲಿ ಕೇವಲ ಎರಡು ಬಾರಿ ನೀವು ಅಪ್ಲೈ ಮಾಡ್ತಾ ಬರೋದ್ರಿಂದ ನಿಮ್ಮ ಮುಖ ನಿಮಗೆ ವ್ಯತ್ಯಾಸ ಹೇಗೆ ಕಾಣಿಸ್ತಾ ಇದೆ ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ. ಅಷ್ಟೊಂದು ಚೆನ್ನಾಗಿ ನಿಮ್ಮ ಮುಖ ಪವರ್ಫುಲ್ಲಾಗಿ ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ಗ್ಲೋ ಆಗಿ ಕಾಣಿಸುತ್ತೆ. ಹಾಗೆ ಸುಮಾರು ಮೊಡವೆಗಳೆಲ್ಲ ನಿವಾರಣೆ ಆಗುತ್ತೆ, ಹಾಗೆ ಕಲೆಗಳೆಲ್ಲ ಮಾಸಿ ಹೋಗುತ್ತೆ. ಅಂದರೆ ಎಲ್ಲ ಕೂಡ ಮೊಡವೆ ಕಲೆಗಳೆಲ್ಲ ಕ ಕ್ಲೀನಾಗಿ ಮುಖ ಎಲ್ಲ ಫುಲ್ಲು ಬ್ರೈಟಾಗಿ ವೈಟಾಗಿ ಶೈನಾಗಿ ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ಒಂದು ಸರಿ ಮಾಡಿ ನೋಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ಅಪ್ಲೈ ಮಾಡಿದ ತಕ್ಷಣ ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಡಲೇಬೇಕಾಗುತ್ತೆ. ಬಿಟ್ಟ ನಂತರ ಒಂದು ಸ್ಕ್ರಬ್ ಥರ ನೀವು ಮುಖನ ವಾಶ್ ಮಾಡ್ತಾ ಬರೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಸರಿ ನೀವು ಯೂಸ್ ಮಾಡಿದರೆ ನಿಮಗೆ ಒಂದೇ ಸರಿಗೆ ನಿಮಗೆ ಗೊತ್ತಾಗುತ್ತೆ, ನಮ್ಮ ಮುಖ ಎಷ್ಟೊಂದು ನೈಸ್ ಆಗ್ತಾ ಇದೆ ಅಲ್ಲ, ಎಷ್ಟು ಚೆನ್ನಾಗಿ ನಮಗೆ ರಿಸಲ್ಟ್ ಸಿಕ್ಕಿದೆ ಅಂತ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟೊಂದು ಚೆನ್ನಾಗಿ ಇದು ರಿಸಲ್ಟು ಕೊಡುತ್ತೆ ಫ್ರೆಂಡ್ಸ್. ಒಂದು ಸರಿ ಟ್ರೈ ಮಾಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಖರ್ಚುಗಳು ಇದರಲ್ಲಿ ಇಲ್ಲ, ಏಕೆಂದರೆ ನಮ್ಮ ಮನೆಯಲ್ಲಿರುವ ಪದಾರ್ಥಗಳನ್ನು ನಾವು ಬಳಸಿಕೊಂಡು ಮನೆಯಲ್ಲೇ ಸಿಗುವಂಥ ಅಡುಗೆಗೆ ಸಿಗುವಂಥ ಪದಾರ್ಥಗಳನ್ನು ನಾವು ಫೇಸ್ ಪ್ಯಾಕನ್ನು ಮಾಡ್ಕೋಬೋದು. ಯಾವುದೇ ರೀತಿ ಖರ್ಚುಗಳು ಇದರಲ್ಲಿ ಇಲ್ಲ. ತುಂಬ ಸುಲಭವಾಗಿ ಆರಾಮಾಗಿ ಇದನ್ನು ಮಾಡ್ಕೊಂಡು ಬಿಡ್ಬೋದು. ಇದನ್ನು ಡೈಲಿ ಕೂಡ ನೀವು ಮಾಡಿದ್ರೂ ಯಾವುದೇ ರೀತಿ ಅಡ್ಡ ಪರಿಣಾಮಗಳು ಇದರಲ್ಲಿ ಇಲ್ಲ. ನಮಗೆ ಆಗ್ತಾ ಇಲ್ಲ ಅಂತಂದರೆ ವಾರಕ್ಕೆ ಎರಡು ಸರಿ ನೀವು ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಕೊಟ್ಟೇ ಕೊಡುತ್ತೆ ಫ್ರೆಂಡ್ಸ್. ನಿಮಗೆ ತುಂಬಾ ಇಷ್ಟ ಆಗುತ್ತೆ ಈ ವಿಡಿಯೋ ಅಂದ್ಕೊಂಡಿದ್ದೀನಿ ನಾನು. ಸುಮಾರು ಜನರ ಮುಖದಲ್ಲಿ ತುಂಬ ಚಿಕ್ಕ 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 ಕೂದಲುಗಳು ಇರುತ್ತೆ, ಅದನ್ನು ಕೂಡ ರಿಮೂವ್ ಮಾಡೋಷ್ಟು ಶಕ್ತಿ ಇದರಲ್ಲಿ ಇದೆ. Thanks for watching. Don't forget to subscribe please.